ಶಾಲೆ ಎಂ ಮಡಿವಾಳ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ನಮ್ಮ ಮರಸೂರು ಮಡಿವಾಳ ಗ್ರಾಮದ ಎಲ್ಲ ಶಿಕ್ಷಣ ಪ್ರೇಮಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಅಧ್ಯಕ್ಷ ಬರ್ರೆ, ಜೊತೆಗೆ ಮಾಡ್ಬೇಕಾ?
ಆಯ್ತು, ಪೂಜೆ ಮುಗೀತು. ಈಗ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಿದ್ದಾರೆ.
ಕಾಶಿ ಕೊಡಿ ಸರ್.
ಸಲಾಮಿ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಛಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ.
ಅಲ್ಲೇ ಇಲ್ಲ, ಅಲ್ಲೇ ನಿಂತ್ಕೊಳ್ಳಿ. ತಗೊಂಬ ಅಕ್ಕ, ಕೊಡ್ರಿ, ಕೊಟ್ಬಿಟ್ಟು ಸೆಂಟ್ರಾಗ ಹಂಗೆ ನಿಂತ್ಕೊಳ್ರಿ. ಬರ್ರಿ ಮೇಡಮ್ ನಾರ, ಸರ್ ಬನ್ರಿ ನೀವು, ಮೇಡಮ್ ಬನ್ರಿ.
ಶೂಸ್ ಇನ್ನೊಬ್ರಿಗೆ.
ಅಲ್ಲ, ಮಕ್ಕಳ ಹಿಂದೆ ನೀವು.
ನಾವು ಈ ದಿನ ಆಚರಿಸ್ತಾ ಇದ್ದೀವಿ. ಸುಮಾರು ಎಪ್ಪತ್ತೊಂಬತ್ತು ವರ್ಷದ ಹಿಂದೆ ಅಲ್ಲ ಇಡೀ ದೇಶದೇ ಒಗ್ಗೂಡಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ದಿನ ಈ ದಿನ. ಪ್ರತಿ ಬಾರಿಯೂ ನಾವು ಸ್ವತಂತ್ರ ಹೋರಾಟಗಾರರನ್ನು ನೆನೆಸ್ಕೊಳ್ತೀವಿ. ಕಾರಣ ಇಷ್ಟೇ, ಎಲ್ಲ ಅಷ್ಟು ದೇಶ ಪೂರ್ತಿ ಒಂದಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ದಿನವನ್ನು ಒಂದು ಐವತ್ತು ಅರವತ್ತು ಜನ ಸೇರಿ ಸ್ವಾತಂತ್ರ್ಯ ದಿನಾಚರಣೆ ಈ ದಿನ ಮಾಡಲಿಕ್ಕೆ ಒಗ್ಗೂಡ್ತಾ ಇಲ್ಲ. ಅದೊಂದು ವಿಷಾದಕರ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿ ಬಾರಿಯೂ ನಾವು ಹೇಳ್ತಾ ಇರ್ತೀವಿ, ಎಲ್ಲರೂ ಒಗ್ಗಟ್ಟಾಗಿ ಗೂಡಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತೇಳಿ. ಆದರೆ ಬರ್ತಾ ಬರ್ತಾ ಸಂಖ್ಯೆ ಕಡಿಮೆನೇ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಮಕ್ಕಳು ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಒಗ್ಗಟ್ಟಾಗಿ ಸೇರಿ ಇನ್ನು ಮುಂದೆ ಈ ಆಚರಣೆಯನ್ನು ಮಾಡಲಿ ಅಂತ ನಾನು ಆಚರಿಸ್ತಾ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನ ಗ್ರಾಮದ ಎಲ್ಲ ಗಣ್ಯರು, ಸ್ನೇಹಿತರು ಹಾಗೂ ನನ್ನ ಶಾಲಾ ಮಕ್ಕಳು, ಪೋಷಕ ವರ್ಗದವರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅದೇ ರೀತಿ ಶಾಲಾ ಪೋ ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಏನು ಈ ದಿನ ನಾವು ಎಪ್ಪತ್ತು ಒಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಜೊತೆ ಆಚರಣೆ ಮಾಡ್ತಾ ಇದ್ದೀವಿ. ಮಕ್ಕಳು ಈ ಒಂದು ಸ್ವತಂತ್ರ ದಿನ ದಿನಾಚರಣೆಯ ಪ್ರಯುಕ್ತ ನಾನು ಕೇಳ್ಕೊಳ್ಳೋದು ಏನಂದರೆ, ನೀವು ಈ ದೇಶವನ್ನು ಆಳುವಂಥ ನಾಯಕರಾಗಿ ಬೆಳಿಬೇಕು, ಈ ದೇಶ ಕಾಪಾಡ ಕಾಪಾಡುವಂಥ ಸೈನಿಕರಾಗಿ ಬೆಳಿಬೇಕು, ಈ ದೇಶದ ಆರೋಗ್ಯ ಪರಿಸ್ಥಿತಿಯನ್ನು ಸುಧಾರಿಸುವಂತಹ ಡಾಕ್ಟರ್ಗಳಾಗಬೇಕು, ಈ ಸಮಾಜವನ್ನು ಕಾಪಾಡುವಂಥ ಪೊಲೀಸರಾಗಬೇಕು. ಇಂತಹ ವಿ ಇಂತಹ ಹುದ್ದೆಗಳನ್ನು ನೀವು ಆಯ್ಕೆ ಮಾಡಿಕೊಂಡು ಈ ದೇಶದ ಅಭಿವೃದ್ಧಿ, ಸಮಾನತೆ, ಸಹಕಾರವನ್ನು ನೀಡಲಿಕ್ಕೆ ನೀವೆಲ್ಲ ಮುಂದಿನ ದೇಶದ ಬೆನ್ನೆಲುಬಾಗಿ ಬೆಳಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ ಮುಗಿಸ್ತಾ ಇದ್ದೀನಿ. ಜೈ.
ಮಿತ್ರರೇ ಹಾಗೂ ನಮ್ಮೂರಿನ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ನಮ್ಮ ಚಂದ್ರಕಲಾ ಯಲ್ಲಪ್ಪಣ್ಣವರು, ಮತ್ತೋರ್ವ ಆತ್ಮೀಯ ಸ್ನೇಹಿತರು ಮಣಿಕಂಠರವರು, ನಮ್ಮ ಹಿರಿಯರು ಗುರುಗಳು ನಮ್ಮ ಕೃಷ್ಣಣ್ಣವರು, ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದ ಬಾಬುರವರು, ಉಪಾಧ್ಯಕ್ಷರು ಪಾರ್ವತಮ್ಮನವರು, ಆತ್ಮೀಯ ಸಹೋದರ ರಾಮು ಹಾಗೂ ಎಲ್ಲ ನಮ್ಮೂರಿನ ಯುವ ಮಿತ್ರರು ಹಾಗೂ ಮಹಿಳೆಯರು ಇವತ್ತು ಕೆಲವರು ಭಾಗವಹಿಸಿದ್ದೀರಾ. ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರು ಆನಂದ್ ಸರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ದಯವಿಟ್ಟು ಏನಿವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯನ್ನು ಇವತ್ತು ನಮ್ಮೂರಿನ ಸರ್ಕಾರಿ ಶಾಲೆಯ ಆವರಣದಲ್ಲಿ ಆಚರಿಸ್ತಾ ಇದ್ದೀವಿ. ಏನಿವತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಮೊದಲಿಗೆ ಏನು ಗೆದ್ದ ನಂತರ ಸತತ ನಮ್ಮೂರಿಗೆ ಯಾವುದೇ ಕಾರ್ಯಕ್ರಮ ನಮ್ಮ ಸರ್ಕಾರಿ ಶಾಲೆಯೇ ಹಿಂದೆ ನಾನು ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿದ್ದಾಗ ಅವರು ಉತ್ತಮ ಈ ನಮ್ಮ ಸರ್ಕಾರಿ ಶಾಲೆಗೆ ಏನು ಸಲಕರಣೆಗಳು ಬೇಕಾಗುತ್ತೋ, ಸಹಕಾರ ಬೇಕಾಗುತ್ತೋ ಅವ್ರ ಕೈಲಾದಷ್ಟು ಸಹಾಯವನ್ನು ಮಾಡಿ ಹಾಗೂ ಸರ್ಕಾರದಿಂದ ಬರುವಂತಹ ವಸ್ತುಗಳನ್ನು ನೀಡಿ ಇವತ್ತು ನಮ್ಮ ಸರ್ಕಾರಿ ಶಾಲೆಯ ಉನ್ನತಿಗೆ ಕಾರಣರಾಗಿದ್ದಾರೆ. ಅವರಿಗೆ ನಾನು ಮೊದಲಿಗೆ ನಮ್ಮ ಎಸ್ ಡಿ ಎಂ ಸಿಯ ಎಲ್ಲ ಸದಸ್ಯರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಬಯಸ್ತಾ, ಏನಿವತ್ತು ನಮ್ಮ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಿಂದಿನ ಬಲಿದಾನಗಳು ಇವತ್ತು ಏನು ನಮ್ಮ ಹಿರಿಯರು ಮಹಾತ್ಮ ಗಾಂಧಿ ಆಗಿರ್ಬೋದು, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಶಿಕ್ಷಕರು ಏನು ಒಳ್ಳೆ ಮಾರ್ಗವನ್ನು ನೀಡಿದಂಥ ಶಿಕ್ಷಕರು, ಇವತ್ತು ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಇವತ್ತು ಭಗತ್ ಸಿಂಗ್ ಆಗಿರ್ಬೋದು, ಅನೇಕ ಮಹಾನ್ ನಾಯಕರ ಬಲಿದಾನ ತ್ಯಾಗನೇ ಇವತ್ತು ನಮಗೆ ಸ್ವತಂತ್ರವನ್ನು ತಂದುಕೊಡ್ತು. ಇವತ್ತೇನು ಮಹಾತ್ಮ ಗಾಂಧಿಯವರ ಒಂದು ಅಹಿಂಸೆಯೇ ಪರಮಧರ್ಮ ಅನ್ನುವ ತತ್ವದ ಮೂಲಕ ಏನು ಇವತ್ತು ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತಹ ಮಹಾನ್ ನಾಯಕರ ಒಂದು ತತ್ವ ಸಿದ್ಧಾಂತಗಳಲ್ಲಿ ಅವರ ಸಂಸ್ಕಾರದ ನಡೆಗಳಲ್ಲಿ ನಾವು ಅವರನ್ನ ನೆನೆಸ್ಕೊಂಡು ಅವರ ಏನು ಮಾರ್ಗದರ್ಶನವನ್ನು ನೀಡಿದೆ ನೀಡಿದರೆ ಅವರ ದಾರಿಗಳಲ್ಲಿ ನಮ್ಮ ನಾವೆಲ್ಲ ಸಾಗೋಣ.
शाला में पढ़ो हूँ। आज बहुत खुशी की दिन है कि आज हमारे स्वतंत्र दिन है। सभी साथियों को उन्नीसवीं स्वतंत्र दिन की शुभकामना है। आज हम इस स्वतंत्र के खुश पर अनेक स्वतंत्र योद्धाओं को याद करना हमारे कर्तव्य, जैसे महात्मा गांधी जी, शास्त्री जी, नेहरू जी, नेताजी, तिलक जी, भगत सिंह जी, लाजपत राय जी और अनेक अनेक वीर योद्धाओं का याद उन्हें प्राण त्याग में हमारे स्वतंत्र पाया गया है। हमारे देश के ये त्योहार हर जगह पर तिरंगा झंडा झड़क बहुत खुशी आचरण किया जाता है। इस पर मैं बात खत्म करूंगा। धन्यवाद। जय हिंद, जय जवान, जय किसान।